ಪ್ರಕೃತಿ ವಿಕೋಪ ಹಾಗೂ ತುರ್ತು ಸಂದರ್ಭದಲ್ಲಿ ಸಾರ್ವಜನಿಕರು ಹಾಗೂ ಸ್ವಯಂ ಸೇವಕರು ಕಾರ್ಯದ ಕುರಿತು ಕೊಡಗು ಎಸ್ ಪಿ ರಾಮರಾಜನ್ ನೇತೃತ್ವದಲ್ಲಿ ಸಭೆಯೊಂದ ಮಡಿಕೇರಿಯ ಪೊಲೀಸ್ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ಸಾರ್ವಜನಿಕರ ಪಾತ್ರದ ಕುರಿತು ಮಾಹಿತಿ ಹಂಚಿಕೊಳ್ಳಲಾಯಿತು.
ಮುಂದಿನ ದಿನಗಳಲ್ಲಿ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ತಮಗೆ ಲೆಟರ್ ಬರೀತಾರೆ ಸರ್. ತಾವು ಸಂಪೂರ್ಣ ಸಹಕಾರ ಕೊಡ್ತೀರಿ ಅಂತ ಹೇಳ್ತಕ್ಕಂಥ ನಂಬಿಕೆ ನಮಗಿದೆ ಸರ್. ಧನ್ಯವಾದ, thank you.
ಈಗ ಚಾಮುಂಡೇಶ್ವರಿ ನಗರದಲ್ಲಿ ಕರೆಂಟ್ ಇರೋದಿಲ್ಲ ಕೆಲವು ಭಾಗದಲ್ಲಿ. ಅದೊಂದು ಯಾಕಂದ್ರೆ ಮರಗಳು ಜಾಸ್ತಿ ಇರೋದ್ರಿಂದ ಒಂದು ಏನಿದೆ ನಗರಸಭೆಯವರು ಅದೊಂದೊಂದು ಅವ್ರು ಹೋಗಲ್ಲ, ನಾವೇನು ಮಾಡೋಕ್ಕಾಗ್ತದೆ ಅಂತ ನಗರಸಭೆಯವರು ಹೇಳ್ತಾರೆ. ಈಗ ಏನಿದೆ ನಿಮ್ಮ ಮುಖಾಂತರ ಅವ್ರನ್ನ ಖಾಲಿ ಮಾಡಿಸಿ. ಯಾಕೆಂತ ಹೇಳಿದ್ರೆ ಈಗ ಮಳೆ ಗುಂಡಿಲಿ ಒಂದು ಮನೆ ಖಾಲಿ ಮಾಡಿ, ಅದು ಅಷ್ಟು ಡೇಂಜರ್ ಇದೆ, ಖಾಲಿ ಮಾಡಿಸಿದ್ದೆ ಅದು ಅವ್ರು ಮಾಡೋದಿಲ್ಲ ಅಂತ ರಾತ್ರಿ ರಾತ್ರಿ ನಾವು ಬಂದು ಖಾಲಿ ಮಾಡಿಸಿದ್ವಿ. ರಾತ್ರಿ ಹನ್ನೆರಡುವರೆ ಒಂದು ಗಂಟೆಗೆ ಅವ್ರು ಮಲ್ಗೋ ರೂಮದು ಗೋಡೆ ಬಿದ್ದಿದೆ. ಅವರ ಕಾಲು ಅದು ಅಪ್ಪ ಅವ್ರ ಮಗು ಮತ್ತೆ.
ಬಳಿಕ ಮಾತನಾಡಿದ ಕೊಡಗು ಎಸ್ ಪಿ ರಾಮರಾಜನ್ ಅವರು, ಪ್ರಕೃತಿ ವಿಕೋಪದ ತುರ್ತು ಸಂದರ್ಭಗಳಲ್ಲಿ ವಿವಿಧ ಸಂಘಟನೆಗಳ ಸ್ವಯಂ ಸೇವಕರು ಹಾಗೂ ಸಾರ್ವಜನಿಕರು ಪೊಲೀಸ್ ಇಲಾಖೆಯೊಂದಿಗೆ ಕೈಜೋಡಿಸುವಂತೆ ಮನವಿ ಮಾಡಿದರು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಸಾರ್ವಜನಿಕರ ಪಾತ್ರ ಬಹಳ ಮುಖ್ಯವಾಗಿದೆ. ಈ ಬಾರಿ ಹೆಚ್ಚಿನ ಮಳೆಯಾಗಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಅರವತ್ತೈದು ವರ್ಷಗಳ ಬಳಿಕ ಈ ರೀತಿ ಮಳೆಯಾಗ್ತಾ ಇದೆ ಎನ್ನಲಾಗಿದೆ. ಅಲ್ಲದೆ ಈ ವರ್ಷವೂ ಅತಿ ಹೆಚ್ಚು ಮಳೆಯಾಗ್ತಾ ಇರುವುದರಿಂದ ಜಿಲ್ಲೆಯಲ್ಲಿನ ನದಿ, ಜಲಾಶಯ, ಕೆರೆ, ಹಳ್ಳ, ತೋಡು ಹಾಗೂ ಇತರೆ ಜಲಮೂಲಗಳು ಈಗಾಗಲೇ ತುಂಬಿ ಹರಿಯುತ್ತಿದ್ದು, ಮುಂದಿನ ದಿನಗಳಲ್ಲಿಯೂ ಇನ್ನೂ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದೆ. ಈ ಹಿನ್ನೆಲೆ ತಜ್ಞರ ಸಲಹೆಯಂತೆ ಮುಂಜಾಗ್ರತಾ ಕ್ರಮ ವಹಿಸಲು ಈ ಸಭೆ ನಡೆಸಲಾಗಿದ್ದು, ಸಾರ್ವಜನಿಕರ ಪಾತ್ರ ಬಹಳ ಅಗತ್ಯ ಅಂತ ಕರೆ ನೀಡಿದರು.
ಪೊಲೀಸಲ್ಲಿ ನಮ್ಮದು ಸ್ಟ್ರೆಂತ್ ಜಾಸ್ತಿ ಇರ್ತದೆ ಮತ್ತು ಯೂನಿಫಾರ್ಮ್ ಫೋರ್ಸಲ್ಲಿ ಕಮಾಂಡ್ ಆ್ಯಂಡ್ ಕಂಟ್ರೋಲ್ ಚೆನ್ನಾಗಿರ್ತದೆ. ಈಗ ನಾವು ಬರಬೇಕಂದ್ರೆ ಬಂದ್ಬಿಡ್ತಾರೆ ಪೊಲೀಸ್ ಇಲಾಖೆಯಲ್ಲಿ. ಅದು ಕ್ರೈಸಿಸ್ ಸಂದರ್ಭದಲ್ಲಿ ತುಂಬ ಇಂಪಾರ್ಟೆಂಟ್ ಇರ್ತದೆ. ಸೊ ಸಿವಿಲಿಯನ್ ಡಿಪಾರ್ಟ್ಮೆಂಟಲ್ಲಿ ಏನಿರ್ತದೆ, ಅವರು ಕೆಲಸ ಮಾಡ್ತಾರೆ, they will have their own time. ಅವರು ಟೀಮ್ ಬಿಲ್ಡ್ ಮಾಡುವುದು ಒಂದು ತುಂಬ ಎಕ್ಸ್ಟ್ರೀಮ್ ಆಗಿ ಕಮಾಂಡ್ ಆ್ಯಂಡ್
ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಾರಿಕೆ ದಿನೇಶ್ ಕುಮಾರ್ ಮಾತನಾಡಿ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಸ್ಥಳೀಯರು ಹೆಚ್ಚಿನ ರೀತಿಯಲ್ಲಿ ಕೈಜೋಡಿಸಿದರೆ ಪೊಲೀಸರಿಗೂ ತಮ್ಮ ಜವಾಬ್ದಾರಿ ನಿರ್ವಹಿಸಲು ಸಹಕಾರಿಯಾಗಲಿದೆ. ಮಡಿಕೇರಿಯಲ್ಲಿ ರಸ್ತೆಗಳು ಬಹಳ ಕಿರಿದಾಗಿದ್ದು ಪಾರ್ಕಿಂಗ್ ಸಮಸ್ಯೆ ಹೆಚ್ಚಿದೆ. ಇದರಿಂದ ಕೂಡ ಬದಲಿ ರಸ್ತೆ ಕಲ್ಪಿಸುವ ಮೂಲಕ ಸಮಸ್ಯೆ ಬಗೆಹರಿಸುವ ಪ್ರಯತ್ನ ನಡೀತಾ ಇದೆ ಎಂದರು.
ವಾಹನಗಳನ್ನು ನಾವು ಎಲ್ಲಾದರೂ ನಿಲ್ಲಿಸಿದ್ರೆ ಬಹುಶಃ ಅದು ಇನ್ನೊಂದು ವಾಹನ ಸವಾರರಿಗೆ ವಾಹನಕ್ಕೆ ಸಮಸ್ಯೆ ಆಗೋದಿಲ್ಲ, ಆ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಂತಹ ಜನರಿಗೆ ಸಮಸ್ಯೆ ಆಗೋದಿಲ್ಲ ಅಂತನ್ನುವಂಥದ್ದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ನಮ್ಮ ವಾಹನಗಳನ್ನು ಪಾರ್ಕಿಂಗ್ ಮಾಡಬೇಕಾಗುತ್ತೆ. ರಸ್ತೆ ತುಂಬ ರಸ್ತೆ ಸಣ್ಣದಿದೆ, ಒಂದು ಬದಿಯಲ್ಲಿ ಆಲ್ರೆಡಿ ಪಾರ್ಕಿಂಗ್ ಆಗಿದೆ, ಪುನಃ ಇನ್ನೊಂದು ವಾಹನವನ್ನು ಪ್ಯಾರಲಲ್ ಆಗಿ ಅದೇ ರಸ್ತೆಯಲ್ಲಿ ನಿಲ್ಲಿಸೋದು ಎಷ್ಟರ ಮಟ್ಟಿಗೆ ಸರಿ?
ಸೊ ಈ ಕೆಲವೊಂದು ವಿಚಾರಗಳನ್ನ ಪ್ರತಿಯೊಬ್ಬರು ಮನಸ್ಸಿನಲ್ಲಿ ಇಟ್ಕೋಬೇಕಾಗುತ್ತೆ.
ವಿಪತ್ತು ನಿರ್ವಹಣಾಧಿಕಾರಿ ಅನನ್ಯ ವಾಸುದೇವ್ ಮಾತನಾಡಿ, ಯಾವುದೇ ಒಂದು ಅನಾಹುತಗಳು ನಡೆಯುವ ಮುನ್ನ ಪ್ರಕೃತಿ ಕೆಲವೊಂದು ಸೂಚನೆಗಳನ್ನು ನೀಡುತ್ತೆ. ಅದಾದ ಬಳಿಕವೇ ಪ್ರಕೃತಿ ವಿಕೋಪಗಳು ನಡೆಯುವುದು. ಭೂಮಿಯಲ್ಲಿನ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆ ನಡೆದಾಗ ಅದನ್ನು ನಮ್ಮ ಗಮನಕ್ಕೆ ತನ್ನಿ. ಅನಾಹುತಗಳು ಸಂಭವಿಸಿದಾಗ ಸ್ಥಳೀಯ ಮಟ್ಟದಲ್ಲೇ ರೆಸ್ಕ್ಯೂ ಮಾಡಲು ಪಂಚಾಯತ್ ಮಟ್ಟದಲ್ಲೇ ರೆಸ್ಕ್ಯೂ ಟೀಮ್ ಕೂಡ ಇದ್ದು ಅವರು ನಿಮ್ಮ ನೆರವಿಗೆ ಬರ್ತಾರೆ. ಕೊಡಗಿನಲ್ಲಿ ಈಗಾಗಲೇ ಎನ್ ಡಿ ಆರ್ ಎಫ್ ತಂಡ ಕೂಡ ಜಿಲ್ಲೆಯಲ್ಲಿದ್ದು ಪ್ರವಾಹ ಪ್ರಕೃತಿ ವಿಕೋಪದ ಸಮಯದಲ್ಲೂ ಕೊಡಗಿನಲ್ಲಿ ಸನ್ನದ್ಧರಾಗಿದ್ದಾರೆ. ಕೊಡಗಿನ ಜನತೆ ಯಾವುದಕ್ಕೂ ಭಯಪಡುವ ಅಗತ್ಯ ಇಲ್ಲ ಅಂತ ಮನವಿ ಮಾಡಿದರು.
ಭೂಕುಸಿತ ಸಡನ್ ಆಗಿ ಆಗೋದಕ್ಕೂ ಮುಂಚೆ ಕೆಲವೊಂದು ವಾರ್ನಿಂಗ್ಸ್ ಅನ್ನ ನಮಗೆ ಕೊಡುತ್ತೆ. ಮೊದಲನೇದು, ನಿಮ್ಮ ಮನೆಗಳಲ್ಲಿ ಬೋರ್ವೆಲ್ ಇತ್ತು ಅಂತ ಹೇಳಿದ್ರೆ, ನಿಮ್ಮ ಬೋರ್ವೆಲ್ ಅಲ್ಲಿ ಕೆಂಪಾದ ನೀರು ಇದ್ದಕ್ಕಿದ್ದಂಗೆ ಬರಕ್ ಶುರು ಆಯ್ತು ಅಂತ ಹೇಳಿದ್ರೆ, ಪ್ರಿಪೇರ್ your self. ಗುಡ್ಡದ ಮೇಲೆ ಎಲ್ಲೋ ಒಂದ್ ಕಡೆ ಮಣ್ಣು ಸವಿತಾ ಇದೆ, ಒಳಗಡೆನೆ ಕುಸಿತ ಆಗ್ತಾ ಇದೆ ಅಂತ. ನಮ್ಗೇನ್ ಹೊರಗಡೆ ಬರೆ ಕುಸಿಯೋದು ಅದು ಬೇರೆ, ಗುಡ್ಡ ಒಳಗಡೆನೂ ಕುಸಿಯುತ್ತೆ, ಆಯ್ತಾ? ಆ ಗುಡ್ಡ ಒಳಗಡೆ ಕುಸಿದ ಮೇಲೆ ಹೊರಗಡೆ ಕುಸಿಯೋದು. ಸೊ ಅದೊಂದು ಇಂಡಿಕೇಶನ್, ಅವಾಗ ನಮಗೆ ಮಾಹಿತಿ ಕೊಡಿ. ಎರಡನೇದು, ಭೂಮಿ ಇದ್ದಕ್ಕಿದ್ದಂಗೆ ಬಿರುಕು ಬಿಡುತ್ತೆ. ಈಗಾಗಲೇ ಬಿರುಕು, ಆ ಬಿರುಕು ದೊಡ್ಡದಾಗ್ತಾ ಹೋಗ್ತಾ ಇರುತ್ತೆ. ಅಂದ್ರೆ ಈ ವರ್ಷ ಐದು ಸೆಂಟಿಮೀಟರ್ ಇರುತ್ತೆ, ಮುಂದಿನ ವರ್ಷ ಹತ್ತು ಸೆಂಟಿಮೀಟರ್ ಆಗುತ್ತೆ, ಅದ್ರ ಮುಂದಿನ ವರ್ಷ ಅರ್ಧ ಅಡಿ ಆಗುತ್ತೆ. ಸೊ ಈ ತರ ಗ್ರೋತ್ ನಿಮ್ಮಲ್ಲಿ ಎಲ್ಲೋ ಒಂದ್ ಕಡೆ ಆ ಕಡೆ ಹೋಗಿದ್ದಾಗ ನಿಮ್ಮ ಮನೆ ಭಾಗಗಳಲ್ಲಿ ಅಥವಾ ನೀವಿರೋ
ಅಗ್ನಿಶಾಮಕ ದಳದ ಠಾಣಾಧಿಕಾರಿ ಶೋಭಿತ್ ಮಾತನಾಡಿ, ಅಗ್ನಿಶಾಮಕ ಇಲಾಖೆ ಕೂಡ ಈ ಬಾರಿಯ ಮಳೆಗಾಲ ಎದುರಿಸಲು ಸಜ್ಜಾಗಿದೆ. ಏನೇ ತುರ್ತು ಸಂದರ್ಭ ಎದುರಾದಲ್ಲಿ ತರಬೇತಿ ಹೊಂದಿದ ನಮ್ಮ ಸಿಬ್ಬಂದಿಗಳು ರಕ್ಷಣೆಗೆ ನಿಲ್ತಾರೆ. ನಾವು ಮಾತ್ರವಲ್ಲ, ಸಾರ್ವಜನಿಕರ ನೆರವು ಕೂಡ ಅಷ್ಟೇ ಮುಖ್ಯ ಅಂತ ಹೇಳಿದರು. ಸಭೆಯಲ್ಲಿ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು, ಮಡಿಕೇರಿ ನಗರದ ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ನಾವು ನ್ಯೂಸಲ್ಲಿ ನೋಡ್ತಾ ಇರ್ತೀವಿ. ಬಟ್ ಆದರೆ ನಮ್ಮ ಪೊಲೀಸ್ ಆಫೀಸರ್ಸ್ ಇರಲಿ, ಇಲ್ಲ ನ್ಯೂಸಲ್ಲಿ ಇರಲಿ, ಸಂಪೂರ್ಣ ಮಾಹಿತಿ ನನಗಿಲ್ಲ. ಬಟ್ ಅರವತ್ತೈದು ವರ್ಷದಿಂದಲೇ ಈ ಜೂನಲ್ಲಿ ಆಗಿರೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. It is proven thing. ಇದು ರೆಕಾರ್ಡಲ್ಲಿ, ಅಫಿಷಿಯಲ್ ರೆಕಾರ್ಡಲ್ಲಿ ಇದೆ. ಅರವತ್ತೈದು ವರ್ಷ ಆದ್ಮೇಲೆ ಇಂಥ ಒಂದು ಮಳೆ ಬರ್ತಂದ್ರೆ ಅದಕ್ಕೆ ನಾವು ಪ್ರಿಪರೇಷನ್ ಆಗಬೇಕಲ್ಲ, ಅದಕ್ಕಾಗಿ ಈಗ ನಾವು ಮಾಡ್ತಾ ಇರೋ ಪ್ರಿಪರೇಷನ್.
ಎಷ್ಟು ಟೀಮ್ ರೆಡಿ ಇದೆ sir present? N D R F ಇದೆಲ್ಲ ಸೇರಿಸಿ police team?
So so N D R F team ಒಂದಿದೆ. ಪ್ರತಿ ಸಬ್ ಡಿವಿಷನ್ ಅಲ್ಲಿ ಒಂದೊಂದು ಟೀಮ್, ಇಪ್ಪತ್ತು ಜನ ತುಂಬಾ youngsters who are capable of climbing, rock climbing ಮಾಡ್ತಾರೆ, ಅವರು ಸ್ವಿಮ್ಮಿಂಗ್ ಮಾಡ್ತಾರೆ, ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ಕಂಟಿನ್ಯೂಸ್ ಕಂಟಿನ್ಯೂಸ್ ಆಗಿ ಸ್ವಿಮ್ಮಿಂಗ್ ಮಾಡೋದು, ಫಿಸಿಕಲಿ ಫಿಟ್ ಇರೋರು ಒಂದು ಇಪ್ಪತ್ತು ಇಪ್ಪತ್ತು ಜನ ಒಂದೊಂದು ಸಬ್ ಡಿವಿಷನ್ ಅಲ್ಲಿ ಐಡೆಂಟಿಫೈ ಮಾಡಿದ್ವಿ. ಅಂತಾಗ ಒಂದು ಮೂರು ಸಬ್ ಡಿವಿಷನ್ ಅಲ್ಲಿ ಇರ್ತಾರೆ. ಮತ್ತು ನಮ್ಮ ಡಿ ಆರ್ ಅಲ್ಲಿ ಒಂದು ಮೂವತ್ತು ಜನ ಅಂತಾಗ ವೆರಿ ವೆಲ್ ಟ್ಯಾಲೆಂಟೆಡ್ ಉಳಿದವರೇ ಇರ್ತಾರೆ. ಸೊ ಇವರೆಲ್ಲ ತುಂಬಾ ಕಷ್ಟ ಇರೋ ಜಾಗದಲ್ಲಿ ನಾವು ಕಳಿಸೋದಕ್ಕೆ ಒಂದು ತೊಂಬತ್ತು ಜನ ತುಂಬಾ highly efficient and who are capable and physically fit ಇಂತಾಗ ಇರೋರು ಒಂದೊಂದು ತೊಂಬತ್ತು ಜನ ತುಂಬಾ ಎಫಿಷಿಯಂಟ್ ಇರೋರು ಇದ್ದಾರೆ. ಅದ್ರ ಜೊತೆಗೆ ರೆಗ್ಯುಲರ್ ಪೊಲೀಸ್ಮನ್ ಅವರು ರೆಗ್ಯುಲೇಟ್ ಮಾಡುವುದು, ಉಳಿದ ಕೆಲಸ ಎಲ್ಲ ಮಾಡುವುದು, ಫೋರ್ಸನ್ನು ಮೊಬಿಲೈಸ್ ಮಾಡೋದು, ಲೀಡರ್ಶಿಪ್ ತಗೊಂಡು ಕೆಲಸವನ್ನು ಹಂಚುವುದು, ಇಂಥ ಕೆಲಸ ಮಾಡ್ತಾರೆ.
Over.
ಎಲ್ರಿಗೂ ನಮಸ್ಕಾರ. ಆ, ಈಗ ಒಂದು ಮಳೆಗಾಲ ಪ್ರಾರಂಭ ಆಗಿ ಆಲ್ಮೋಸ್ಟ್ ಒಂದು ತಿಂಗಳ ಮೇಲೆ ಆಗಿದೆ. ಇದಕ್ಕೆ ಒಂದು ಪ್ರಿಪರೇಷನ್ ನಾವು ಮುಂಚೆಯಿಂದನೂ ಮಾಡ್ಕೊಂಡಿದ್ದೀವಿ. ಏಪ್ರಿಲ್ ತಿಂಗಳಿಂದನೂ ಕೂಡ ಕನೆ ಅನೇಕ ಮೀಟಿಂಗ್ಗಳು ನಡೆದಿದೆ. D D M A meeting ನಡೆದಿದೆ ಮಾನ್ಯ ಜಿಲ್ಲಾಧಿಕಾರಿಗಳವರ ನೇತೃತ್ವದಲ್ಲಿ ವಿತ್ ಆಲ್ ಲೈನ್ ಡಿಪಾರ್ಟ್ಮೆಂಟ್ಸ್. ಎಲ್ಲ ಒಂದು ಡಿಪಾರ್ಟ್ಮೆಂಟ್ಗಳಿಗೂ ಕೂಡ ಅವರವರ ಕರ್ತವ್ಯಗಳೇನು ಅಂತ ಅವ್ರಿಗೂ ಗೊತ್ತಿದೆ. ಅದನ್ನು ಹೇಳಿ ಅದನ್ನು ಒಂದು ಫಾಲೋ ಅಪ್ ಮಾಡಿಕೊಂಡು ಕೆಲಸಗಳನ್ನು ಮಾಡ್ಕೋತಾ ಇದ್ದೀವಿ. ಜೊತೆಗೆ ಏನಾದ್ರು ಕಂಪ್ಲೇಂಟ್ಸ್ ಬಂದರೂ ಕೂಡ ಅದನ್ನು ತ್ವರಿತವಾಗಿ ಅಟೆಂಡ್ ಮಾಡಿ, ಅದನ್ನು ಇಮಿಡಿಯೇಟ್ಲಿ ಆ ಕಂಪ್ಲೇಂಟ್ನ ರಿಸಾಲ್ವ್ ಮಾಡಲಿಕ್ಕೆ ಏನು ಕ್ರಮ ಕೈಗೊಳ್ಳಬೇಕು, ಅದು ಡಿಸ್ಟ್ರಿಕ್ಟ್ ಎಮರ್ಜೆನ್ಸಿ ಆಪರೇಷನ್ ಸೆಂಟರು ಅದನ್ನು ನೋಡ್ತಾರೆ. ಇದಕ್ಕೆ ಎಲ್ಲ ಇಲಾಖೆಗಳು ಕೂಡ ಸಹಯೋಗವನ್ನು ಕೈ ಜೋಡಿಸಿದ್ದಾರೆ.
ಅಂದರೆ ಈಗ ಯಾವೆಲ್ಲ ಇಲಾಖೆ ಒಟ್ಟಿಗೆ ನೀವು ಕೋರ್ಡಿನೇಷನ್ ಆಗಿದೆ, ಸಭೆ ಆಗಿದೆ?
ನಮ್ಮ ಜಿಲ್ಲೆಯಲ್ಲಿರುವ ಎಲ್ಲ ಡಿಪಾರ್ಟ್ಮೆಂಟ್ಸ್ನು ಕೂಡ, ಆಲ್ ಲೈನ್ ಡಿಪಾರ್ಟ್ಮೆಂಟ್ಸ್, ಪೊಲೀಸ್ ಇಲಾಖೆ ಇರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು, P W D, B R A D, C M C, panchayat, ಹಾಗೆ ಎಲ್ಲ ಒಂದು ಯಾವ ಇಂಥ ಡಿಪಾರ್ಟ್ಮೆಂಟ್ ಬಿಟ್ಟಿದ್ದೀವಿ ಅಂತಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಕೂಡ ಅವರವರ ಒಂದು ವ್ಯಾಪ್ತಿಯಲ್ಲಿ ವಿಪತ್ತು ನಿರ್ವಹಣೆಗೆ ಏನು ಕೆಲಸಗಳನ್ನು ಮಾಡಬಹುದು ಅದನ್ನು ಕೂಡ ಅವರು ಮಾಡ್ತಾ ಇದ್ದಾರೆ ಮತ್ತು ಮಾಡೋದಕ್ಕೆ ಸೂಚನೆಯನ್ನು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ.